ನಮಸ್ಕಾರ ವೀಕ್ಷಕರೇ, ಅನ್ನ ಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವತ್ತು ಅನ್ನ ಭಾಗ್ಯ ಯೋಜನೆಯ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಏನಿದೆ ಅಲ್ಲ, ಸುಮಾರು ಎರಡು ತಿಂಗಳ ಹಣ ಈ ಒಂದು ಹದಿನೆಂಟು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ನಿಮ್ಗೆ ಈಗಾಗಲೇ ನಾನು ತಮ್ನೇಲಲ್ಲಿ ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳನ್ನ ತೋರಿಸಿದೀನಿ. ಸುಮಾರು ಹದಿನೆಂಟು ಜಿಲ್ಲೆಗಳಿಗಾದ್ರೂ ಇವತ್ತು ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ನಿಮ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಖಂಡಿತವಾಗ್ಲೂ ಇವತ್ತು ಜಮಾ ಆಗುವಂತಹ ಚಾನ್ಸಸ್ ಇರುವಂತದ್ದು. ಸೊ ಅದೇ ರೀತಿಯಾಗಿ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಟೋಟಲಿ ಹತ್ತು ಕೆಜಿ ಅಕ್ಕಿ ವಿತರಣೆ ಇನ್ಮೇಲೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ಸ್ ಗಳು ಕೂಡ ನಿಮಗೆ ಸಿಗ್ತಾ ಇರುವಂತದ್ದು. ನೀವು ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ರಿ. ಸೊ ಇಲ್ಲಿ ಅಷ್ಟೇ ಅಲ್ಲದೆ Instagram ನಲ್ಲಿ ಕೂಡ ನೀವು ಸಾಕಷ್ಟು ಜನ ಮೆಸೇಜ್ ಕೂಡ ಮಾಡಿದ್ರಿ. ಸೊ ಅದನ್ನೆಲ್ಲಾನು ಕೂಡ ನಾನು ನೋಡಿದ ಮೇಲೆ ಒಂದು ವಿಡಿಯೋ ಮುಖಾಂತರನೇ ತಿಳಿಸ್ಕೊಟ್ಟಿದ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು ಸೊ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಏನಿದು ಅನ್ನ ಭಾಗ್ಯ ಯೋಜನೆಯಲ್ಲಿ ಹತ್ತು ಕೆಜಿ ಅಕ್ಕಿನೇ ಕೊಡ್ತಾರಾ ಅಥವಾ ಪದಾರ್ಥಗಳನ್ನ ಕೊಡ್ತಾರಾ, ಮತ್ತೆ ಇದೇ ರೀತಿ ಐದು ಕೆಜಿ ಅಕ್ಕಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಡ್ತಾರಾ, ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ಮುಖ್ಯವಾಗಿ ಅಂತೂ ಹದಿನೆಂಟು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಹದಿನೆಂಟು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು. ಸೊ ವಿಡಿಯೋನ ಕೊನೆವರೆಗೂ ಆದಷ್ಟು ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗ್ತಿ ಹಾಕುವಂತಹ ಈ ಒಂದು ಚಾನಲ್ ಅನ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಸೊ ಅಲ್ಲಿಂದ ಸಂಪೂರ್ಣವಾಗಿ ವಿಡಿಯೋಸ್ ಗಳನ್ನ ನೋಡ್ಕೊಂಡು ಕ್ಲಿಯರಿಟಿ ಪಡ್ಕೊಳ್ಬಹುದು. ಈಗ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಚೇಂಜಸ್ ಗಳಾಗಿದ್ದಾವೆ. ಸೊ ಇದೆಲ್ಲನೂ ಹೊರತುಪಡಿಸಿ ಈಗ ಸದ್ಯದಲ್ಲಿ ಎಲಿಜಿಬಲ್ ಇದ್ದವರಿಗೆ, ಯಾರು ನೀವು ಎಲಿಜಿಬಲ್ ಇರ್ತೀರಾ, ಸೊ ಇದಕ್ಕೆ ಅವರಿಗೆ ಮಾತ್ರ ಹಣವನ್ನ ಹಾಕ್ತಾ ಇರುವಂತದ್ದು. ಸೊ ಟೋಟಲಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳೇ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆಯಲ್ಲಿ ಇದ್ರಿ. ಸೊ ನಿಮಗೆ ಈಗಾಗಲೇ ಆಗಸ್ಟ್ ಆಗಿರ್ಲಿ, ಸೆಪ್ಟೆಂಬರ್ ಆಗಿರ್ಲಿ, ಜೂನು, ಜುಲೈದು, ಸೊ ಇವೆಲ್ಲನೂ ಕೂಡ ಹಣವನ್ನ ಹಾಕಿದ್ದಾರೆ. ಆದ್ರೆ ಒಂದೊಂದು ಕಂತುಗಳು ಜಮಾ ಆಗಿದಾವೆ, ಇನ್ನು ಒಂದೊಂದು ಕಂತುಗಳು ಬಂದಿಲ್ಲ. ಸೊ ಇದ್ರ ಬಗ್ಗೆ ನಾನು ಹೇಗ್ ತಿಳ್ಕೊಳ್ಬೇಕು ಅನ್ನುವಂಥದ್ದನ್ನ ಅಂದ್ರೆ ಡಿ ಬಿ ಟಿ ಆಪ್ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬಹುದು, ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿಲ್ಲ ಅನ್ನುವಂಥದ್ದನ್ನ. ಸೊ ಅದನ್ನ ನಿನ್ನೆನೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿನ್ನೆನೆ ವಿಡಿಯೋ ಹೋಗಿ ನೋಡ್ಕೊಂಡ್ರೆ ನೀವು ಹಿಂದಿನ ವಿಡಿಯೋಸ್ಗಳನ್ನ ಗೊತ್ತಾಗತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಹಾಕಿರ್ತೀನಿ. ಸೊ ಅಲ್ಲಿಂದ ನೋಡ್ಕೊಳ್ಳಿ, ಕ್ಲಿಯರ್ ಆಗಿ ಮಾಹಿತಿಯನ್ನ ಪಡ್ಕೊಳ್ಳಿ. ಸೊ ಇಷ್ಟು ಆದ್ರೆ ನಿಮಗೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿರುವಂತಹ ಈ ಒಂದು ಅಕ್ಕಿ ಕೊಡ್ತಾವ ಅಂತ ಹೇಳ್ತಾ ಇದಾರೆ. ಈ ಕಡೆ ನೋಡಿದ್ರೆ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲು ಬಿ ಹೇಳಿದ್ರು, ಯಾಕೆ ಈ ರೀತಿ ಒಂದು ಹೇಳ್ತಾ ಇರುವಂತದ್ದು ಒಂದು ಡಿಸಿಷನ್ಗೆ ಬರ್ತಾ ಇಲ್ಲ ಸರ್ಕಾರ ಅಂತ ನೀವು ಕೇಳ್ಬೋದು. ಸೊ ವೀಕ್ಷಕರೇ, ಒಂದು ಕ್ಲಿಯರಿಟಿ ಕೊಡೋದಾದ್ರೆ ನಿಮಗೆ ಅಕ್ಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಮೊದಲು ಮೊದಲು ಹೇಳಿದ್ರು, ಮತ್ತೆ ಪದಾರ್ಥಗಳನ್ನ ಕೊಡ್ತೇವೆ ಅಂತಾನು ಹೇಳಿದ್ರು. ಏನಪ್ಪಾ ಅಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ಹೇಳಿದ್ರು ಕೆ ಎಚ್ ಮುನಿಯಪ್ಪನವರು. ಸೊ ಅವರು ಶಿವರಾಮ್ ಸಿಂಗ್, ಕೇಂದ್ರ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಹತ್ರನೂ ಕೂಡ ಮಾತನಾಡಿದ್ರು. ಸೊ ನಾವು ಟೋಟಲಿ ನಿಮಗೆ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ಅಕ್ಕಿಯನ್ನ ಕೊಡ್ತೇವಂತ ಅವ್ರು ಹೇಳಿದ್ರು. ಅಂದ್ರೆ ಕೇಂದ್ರ ಸರ್ಕಾರದವರು.
ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಆಮೇಲೆ ಕೆ ಎಚ್ ಮುನಿಯಪ್ಪನವರು ಅದ್ರ ಬಗ್ಗೆ ಮಾತನಾಡ್ತ ಮಾತುಕತೆಯನ್ನ ಆಡಿ ಸೊ ಇನ್ನೇನ್ ಅಕ್ಕಿ ಕೊಡ್ತೇವೆ ಅಂತ ಹೇಳುವಂತ ಸಂದರ್ಭದಲ್ಲಿ totally ninety three percent percent ಫಲಾನುಭವಿಗಳು ಅವಾಗ್ಲೂ ಕೂಡ ಈ ಒಂದು ಪದಾರ್ಥಗಳನ್ನ ಕೊಡಿ ಅಥವಾ ನಮಗೆ ಹತ್ತು ಕೆಜಿ ಅಕ್ಕಿಯನ್ನೇ ಕೊಡಿ ನಡೆಯುತ್ತೆ, ಆದ್ರೆ ಹಣ ಬೇಡ ಅಂತ ಹೇಳ್ಬಿಟ್ಟಿದ್ರು. ಸೊ ಹೀಗಾಗಿ ಅಕ್ಕಿಯನ್ನ ಕೊಡ್ಬೇಕು ಒಂದು, ಇಲ್ಲಪ್ಪ ಅಂದ್ರೆ ಪದಾರ್ಥಗಳನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ರು. ಅಕ್ಕಿಯನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಇನ್ನು ಪದಾರ್ಥ ಕೊಟ್ರೆ ಹೇಗೆ ಅಂತ ವಿಚಾರ ಮಾಡಿದಾಗ ಒಂದು ಕೆಜಿ ಉಪ್ಪು, ಒಂದು ಕೆಜಿ ಸಕ್ಕರೆ, ಇನ್ನು ಒಂದು ಕೆಜಿ ಗಾಣದ ಎಣ್ಣೆ, ನೆಕ್ಸ್ಟ್ ಇನ್ನೊಂದು ಐಟಮ್ಸ್ ಏನಪ್ಪಾ ಅಂದ್ರೆ ಬೇಳೆ, ಈ ಒಂದು ಉದ್ದರಿ ಬೇಳೆ ಅಥವಾ ಕಡಲೆ ಬೇಳೆಯನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಒಂದು ಸೆಲೆಕ್ಟ್ ಮಾಡಿದ್ರು. ಉಪ್ಪನ್ನ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸ್ಬೇಕಂತಾನು ಕೂಡ ಎಲ್ಲ ಮಾತುಕತೆ ಆಗಿದ್ವು. ಉಳಿದ ಎಲ್ಲ ವಸ್ತುಗಳು ಇಲ್ಲೇ ರೆಡಿ ಆಗ್ತಾ ಇದ್ವು ನಮ್ಮ ಕರ್ನಾಟಕದಲ್ಲಿ. ಇದೆಲ್ಲ ಸಿದ್ಧತೆ ಆದ ತಕ್ಷಣ ಕೊನೆಯದಾಗಿ ಸಚಿವ ಸಂಪುಟ ಸಭೆ ಒಂದು ನಡೆಸಿದ್ರು. ಸಚಿವ ಸಂಪುಟ ಸಭೆ ಅಂದ್ರೆ ಪೂರ್ತಿಯಾಗಿ ಸಚಿವರು ಕೂಡ ಇರ್ತಾರೆ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇದ್ದ ಕ್ಷಣದಲ್ಲಿ ಏನಾಯ್ತಪ್ಪ ಅಂದ್ರೆ ಆ ಒಂದು ನಿರ್ಧಾರವನ್ನ ಕೈಚೆಲ್ಲಿರುವಂತದ್ದು. ಈ ಒಂದು ನಿರ್ಧಾರವನ್ನ ಕೈಚೆಲ್ಲಿ ನಾವು ಐದು ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ಕೊಡ್ತೇವೆ ಅಂತ ಹೇಳಿದ್ರು. ಮತ್ತೆ ವಾಪಸ್ಸಾಗಿ ಅದನ್ನೇ ನಮ್ಗೆ ಕೊಡ್ತಾ ಬಂದಿದ್ದಾರೆ. ಹಾಗಾದ್ರೆ ಇಲ್ಲಿ ಜನರ ಅಭಿಪ್ರಾಯ ಏನ್ ಬಂತಪ್ಪ ಅಂದ್ರೆ ಕಮೆಂಟ್ಸ್ ಗಳು ಕೂಡ ಬಂದಿದ್ವು, ಜಿಮೇಲ್ ಮುಖಾಂತರ ಮೆಸೇಜ್ ಗಳು ಕೂಡ ಮಾಡಿದ್ರು. ಸೊ ಏನಪ್ಪಾ ಅಂದ್ರೆ ಈ ಒಂದು ಹಣ ಕೊಟ್ಟಿದ್ರೆ ರೆಗ್ಯುಲರ್ ಆಗಿ ಕೊಡ್ಲಿಲ್ಲ ಅಂದ್ರೆ ನಡೆಯುತ್ತೆ, ಒಬ್ಬೊಬ್ರಿಗೆ ತಪ್ಪತ್ತೆ, ಒಬ್ಬೊಬ್ರಿಗೆ ಅಮೌಂಟ್ ಹಾಕೋದು ಒಬ್ಬೊಬ್ರಿಗೆ ಬಿಡೋದು ನಡೆಯುತ್ತೆ. ಆದ್ರೆ ಅಕ್ಕಿ ಕೊಟ್ರೆ ಪ್ರತಿಯೊಬ್ಬರಿಗೂ ಕೂಡ ಕೊಡ್ಬೇಕು, ಈ ಒಂದು ಆ ಪದಾರ್ಥಗಳನ್ನ ಕೊಟ್ಟಿದ್ರು ಸಹಿತ ಪ್ರತಿಯೊಬ್ಬರಿಗೂ ಕೂಡ ಕೊಡ್ಬೇಕು. ಇದು ಸರ್ಕಾರಕ್ಕೆ ಲಾಸು. ಮತ್ತೆ ಎಲ್ಲ ಕಡೆ ಸಪ್ಲೈ ಮಾಡ್ಬೇಕಲ್ವಾ, ಈ ಒಂದು ಪದಾರ್ಥಗಳನ್ನ ಎಲ್ಲ ಕಡೆ ಸಪ್ಲೈ ಮಾಡ್ಬೇಕು, ಅಕ್ಕಿಯನ್ನಾಗಿರ್ಲಿ ಪದಾರ್ಥಗಳನ್ನಾಗಿರ್ಲಿ ಸಪ್ಲೈ ಮಾಡಿ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೂಡ ಕಳಿಸ್ಬೇಕಾಗತ್ತೆ. ಸೊ ಹೀಗಾಗಿ ಇದರಿಂದ ಸರ್ಕಾರಕ್ಕೆ ಲಾಸ್ ಅಂತ ಹೇಳ್ಬಿಟ್ಟು ಇದನ್ನ ಹೀಗ್ ಮಾಡಿರ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಕೆಲವೊಂದಿಷ್ಟು ಫಲಾನುಭವಿಗಳ ಕಮೆಂಟ್ಸ್ ಗಳು ಕೂಡ ಬಂದಿದ್ವು. ಸೊ ನಾವು ಇದ್ರ ಬಗ್ಗೆ ತನಿಖೆ ವಿಚಾರಣೆ ಮಾಡಿದ ತಕ್ಷಣ ನಮಗೂ ಕೂಡ ಇದೇ ರೀತಿ ಅನಿಸ್ಬಿಡ್ತು. ಸೊ ಈಗ ನೋಡಿ, ಪದಾರ್ಥಗಳನ್ನ ಕೊಟ್ಟದ್ದಾದ್ರೆ ನಿಮ್ಮ ಕೈಯಲ್ಲಿ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ಬೇಕಾಗತ್ತೆ, ಅಕ್ಕಿಯನ್ನ ಕೊಟ್ಟದ್ದು ಸಹಿತ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ಬೇಕಾಗತ್ತೆ, ಡೈರೆಕ್ಟ್ ಆಗಿ ನಿಮ್ ಕೈಗೆ ಸಿಗತ್ತೆ. ಆದ್ರೆ ಡಿ ಬಿ ಟಿ ಮುಖಾಂತರ ಹಣವನ್ನ ಹಾಕುವಂತಹ ವ್ಯವಹಾರ ಏನಿದೆ ಅಲ್ಲ, ಒಂದು ತಿಂಗಳದ ಹಾಕೋದು ಒಂದ್ ತಿಂಗಳದ ನಿಲ್ಸಿದ್ರು ಸಹಿತ ನಡೆಯುತ್ತೆ. ಸರ್ಕಾರ ಹೇಗ ಅನ್ಸುತ್ತೆ, ಈಗ ಒಂದ್ ತಿಂಗಳದ ಒಂದು ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಹಾಕಿದ್ರೆ ಇನ್ನು ಹಾಕ್ತಾ ಇದೆಯಪ್ಪ ಅಂತ ಅನಿಸ್ಬಿಡುತ್ತೆ. ಇನ್ನೊಂದ್ ತಿಂಗಳದ ಅದೇ ಟೈಮ್ ನಲ್ಲಿ ಬಿಡುಗಡೆ ಮಾಡಿ ಮತ್ತೆ ಎರಡು ತಿಂಗಳದ ಒಂದು ಇಪ್ಪತ್ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಹಾಕಿದ್ರೆ ಟೋಟಲಿ ಇಬ್ಬರಿಗೂ ಎರಡು ಕಂತುಗಳು ಒಂದು ಐವತ್ತು ಲಕ್ಷ ಫಲಾನುಭವಿಗಳಿಗೆನೆ ಮುಗಿಸಿಬಿಡ್ತಾ ಇದಾರೆ. ಸೊ ಈ ರೀತಿನೂ ಕೂಡ ಸಾಕಷ್ಟು ಕಮೆಂಟ್ಸ್ ಗಳು ಬಂದಿದ್ದಾವೆ, ಇದೇ ರೀತಿ ನಡೀತಾನು ಇದನ್ನು ಕೂಡ. ಸೊ ಆದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ರೀತಿ ಏನ್ ಪ್ರಾಬ್ಲಮ್ ಇಲ್ಲ, ಸರಿಯಾಗಿನೇ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಎಲಿಜಿಬಲ್ ಇದ್ದಂತವರಿಗೆ ಹಣ ಹೋಗ್ತಾ ಇರುವಂತದ್ದು. ಸೊ ಅದರಿಂದ ತುಂಬಾನೇ ಹೆಲ್ಪ್ ಆಗ್ತಾ ಇರುವಂತದ್ದು, ಅಲ್ಲೇನ್ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ನಿಮ್ಗೆ ಈ ಒಂದು ಆ ಹಿಂದಿನ ಕತೆ ಆಯ್ತಿದು. ಹಾಗಾದ್ರೆ ಈಗ ಸದ್ಯದಲ್ಲಿ ಕೊಡ್ತಾರಾ ಇಲ್ವೋ ಅಷ್ಟೇ ಹೇಳ್ಬಿಡಿ ನಮ್ಗೆ ಅಂತ ನೀವು ಕೇಳ್ಬೋದು. ನಿಮ್ಗೆ ಫುಲ್ ಸ್ಟೋರಿ ನಾನು ಕ್ಲಿಯರ್ ಆಗಿ ತಿಳಿಸಿದೀನಿ. ಆದ್ರೆ ಈಗ ಸದ್ಯದಲ್ಲಿ ಮೊನ್ನೆ ಮೊನ್ನೆನೆ ಒಂದು ಅಪ್ಡೇಟ್ ಕೆ ಎಚ್ ಮುನಿಯಪ್ಪನವರು ನಾವು ಒಂದ್ ಸ್ವಲ್ಪ ಅಕ್ಕಿಯನ್ನ ಕೊಡ್ಬೇಕಂತ ಮಾಡಿದೀವಿ, ಅಕ್ಕಿ ಟೋಟಲಿ ಹತ್ತು ಕೆಜಿ ಕೊಡ್ಬೇಕಂತ ಹೇಳ್ಬಿಟ್ಟು ಗಾಳಿ ಸುದ್ದಿನೂ ಕೂಡ ಬಂದಿತ್ತು, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಅಕ್ಕಿ ಕೊಡುವಂತಹ ಸಾಧ್ಯತೆ ಇತ್ತು. ಆದ್ರೆ ಇದನ್ನ ಸಚಿವ ಸಂಪುಟ ಸಭೆ ಇನ್ನೂ ಕೂಡ ಕರೆದಿಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ನಾವು ಬಾಕಿ ನಿಂತು ನೋಡ್ಬೇಕಾಗತ್ತೆ. ಸದ್ಯಕ್ಕೆ ನಿಮಗೆ ಹೇಳ್ಬೇಕಂದ್ರೆ ಪ್ರೆಸೆಂಟು ನಿಮಗೆ ಈ ಒಂದು ಐದು ಕೆಜಿ ಅಕ್ಕಿ ಹೇಗ್ ಸಿಗ್ತಾ ಇದೆ, ಐದು ಕೆಜಿ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇದೆ ಅಲ್ವಾ? ಸೊ ಇದೇ ರೀತಿ ಮುಂದುವರಿಯುತ್ತೆ. ಇದರಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನಾನು ಮೊದಲೇ ಹೇಳಿದೀನಿ, ನೋಟಿಫಿಕೇಶನ್ ಬೆಲ್ ಐಕಾನು ಆಲ್ ಅಂತ ಸೆಟ್ ಮಾಡಿ ಅಂತ ಹೇಳ್ಬಿಟ್ಟಿದೀನಿ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ಬಿಡಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಹಾ, ಇನ್ನೊಂದು, ಪ್ರತಿಯೊಂದು ಯಾವುದೇ ಒಂದು ಕೇಂದ್ರ ಸರ್ಕಾರದ ಯೋಜನೆ ಇರಲಿ, ರಾಜ್ಯ ಸರ್ಕಾರದ ಯೋಜನೆ ಇರಲಿ, ಏನೇ ಕನ್ಫ್ಯೂಸ್ ಕ್ವಶನ್ಸ್ ಗಳಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅದಕ್ಕೆ ಪ್ರತಿಯೊಬ್ರು ಕೂಡ ಫಾಲೋ ಮಾಡಿ. ಫಾಲೋ ಮಾಡೋದ್ರ ಜೊತೆಗೆ ಏನ್ ಮಾಡ್ಬೇಕಂದ್ರೆ ಬಯೋದಲ್ಲಿ ಬೋರ್ಡ್ ಕಾರ್ಡ್ ಚಾನಲ್ ಇರುತ್ತೆ, ಅದಕ್ಕೆ ಪ್ರತಿಯೊಬ್ರು ಕೂಡ ಜಾಯಿನ್ ಆಗಿರ್ಬೇಕು. ಮತ್ತೆ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ಡೆಫಿನೆಟ್ಲಿ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಆದ್ರೆ ಫಾಲೋ ಮತ್ತೆ ಆ ಒಂದು ಬೋರ್ಡ್ ಕಾರ್ಡ್ ಚಾನಲ್ಗೆ ಜಾಯಿನ್ ಆಗಿರ್ಬೇಕು. ಸೊ ಆಗ ಮಾತ್ರ ರಿಪ್ಲೈ ಕೊಡ್ಲಿಕ್ಕೆ ಸಾಧ್ಯ. ಸೊ ನಿಮಗೆ ಆದ್ರೆ ಈ ಸದ್ಯದಲ್ಲಿ ನಿಮಗೆ ಅಕ್ಕಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣನೇ ಕೊಡುವಂತದ್ದು. ಇದರಲ್ಲಿ ಏನಾದ್ರೂ ಇನ್ನು ಒಂದು ವಾರದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆಯುವಂತಹ ಚಾನ್ಸಸ್ ಇದೆ. ಅಲ್ಲಿ ಏನಾದ್ರೂ ಬದಲಾವಣೆಗಳು ಕಂಡು ಬಂದ್ರೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಈಗ ಈ ಒಂದು ಹದಿನೆಂಟು ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಬೆಳಗಾವಿ, ಮಂಡ್ಯ, ಗದಗ, ಹಾಸನ, ಮತ್ತೆ ಇಲ್ಲಿ ನೋಡಿ ಆಗ ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆಗಳು ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇದೆ. ಆದ್ರೆ ಹಿಂದೆ ಜಮಾ ಆಗತ್ತೆ ಹೇಳಕ್ ಬರೋದಿಲ್ಲ. ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಒಂದು ಜಿಲ್ಲೆಯಲ್ಲಿ ಜಮಾ ಆದ್ರೆ ಇನ್ನೊಂದು ಜಿಲ್ಲೆಯಲ್ಲಿ ಕೂಡ ಹದಿನೈದರಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಸೊ ಈ ರೀತಿ ಹಂತ ಹಂತವಾಗಿ ಜಮಾ ಆಗ್ತಾ ಟೋಟಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಹಣ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ. ಸೊ ಇಷ್ಟು ನಿಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳು ಬಂದಿದ್ವು, ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.